ನಮಸ್ಕಾರ ಸ್ನೇಹಿತರೆ, ಇದು ಬುಕ್ಕಾಂಬುದಿ ಅಂತ ಈ ಊರಿಗೆ ನಾನು ಇವತ್ತು ಬಂದಿದ್ದೀನಿ. ನಾನು ಆ್ಯಕ್ಚುಲಿ ಬೇವಿನ ಹಿಂಡಿ ಮಿಲ್ ಮಾಡಿಸೋಣ ಅಂತ ಬಂದೆ. ಇದು SVOM Industries ಅಂತ ಬುಕ್ಕಾಂಬುದಿಯಲ್ಲಿದೆ. ಇಲ್ಲಿ ಅವರ ರುದ್ರಮೂರ್ತಿ ಅಂತ ಇವರ ಓನರ್ ಹೆಸರು. ಇವರು ನೋಡಿ, ಇಲ್ಲಿ ಬೇವಿನ ಬೀಜನ ತಂದು ಇಲ್ಲಿರ್ತಕ್ಕಂಥ, ಇಲ್ಲಿ ನೋಡಿ, ಕಡ್ಡಿ ಕಸ ಎಲ್ಲ ಇರುತ್ತೆ ಇದರಲ್ಲಿ. ಕಡ್ಡಿ ಕಸ ಇರ್ತಕ್ಕಂಥ ಇದನ್ನ ನೋಡಿ, ಈ ಥರ ನಾವು ರಾಗಿ ಕ್ಲೀನ್ ಮಾಡ್ತೀವಲ್ಲ, ಆ ಥರದ್ರಲ್ಲಿ ಹಾಕಿ ಲೇಬರ್ ಕೈಲಿ ಈ ಥರ ಕಲ್ಲು ಮತ್ತು ಅಲ್ಲಿ ಕಸನ ಸಪ್ರೇಟ್ ಮಾಡ್ತಾರೆ. ಕಲ್ಲು ಮತ್ತು ಕಸನ ಸಪ್ರೇಟ್ ಮಾಡಿ ಈ ಥರ ಪ್ಯೂರ್ ಬೀಜ ನಿಮಗೆ ಇಲ್ಲಿ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು, ಯಾವುದೇ ಕಡ್ಡಿ ಕಸ ಇಲ್ಲ, ಆ ಥರ ಪ್ಯೂರ್ ಬೀಜ ನಮಗೆ ಇಲ್ಲಿ ಸಿಗುತ್ತೆ. ಇದ್ರಲ್ಲಿ ನೋಡಿ, ಒಂದೇ ಒಂಚೂರು ಯಾವುದೇ ಥರದ ಕಡ್ಡಿ ಆಗಲಿ ಕಸ ಆಗಲಿ ಇಲ್ಲ. ಇದರನ್ನ ಈ ಥರ ಒಂದು ಗಾಣದ ಮಿಲ್ಗೆ ಇಲ್ಲಿ ಹಾಕ್ತಾರೆ. ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ಬೀಜನ ಇಲ್ಲಿ ಹಾಕ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಯಾವುದೇ ಥರದ ಕಡ್ಡಿ ಆಗಲಿ ಕಸ ಆಗಲಿ ಇಲ್ಲ. ಪ್ಯೂರ್ ಬೀಜ ಇದು, ಬೇವಿನ ಬೀಜ ಇದು. ನೀವು ನೋಡ್ತಾ ಇದ್ದೀರಾ, ಒಂದೇ ಥರದ ಒಂಚೂರು ಅದರಲ್ಲಿ ಯಾವುದೇ ಥರದ ಇದಿಲ್ಲ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಕೇಕ್ ಆಗಿ ಇಲ್ಲಿ ಬರುತ್ತೆ. ಜಸ್ಟ್ ಇಸ್ಕಿದ್ರು ಸಾಕು, ಮಣ್ಣಾಗುತ್ತೆ. ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ಆಯಿಲ್ ಕಂಟೆಂಟು ತುಂಬ ಇದೆ. ಆಯಿಲಿ ಆಯಿಲಿ ಆಗಿ ಬರುತ್ತೆ. ಫ್ರೆಶ್ ಆಗಿದೆ. ಒಂದು ಚೂರು ಯಾವುದೇ ಥರದ ಕಲ್ಲು ಮಣ್ಣಾಗಲಿ ಇದರಲ್ಲಿ ಇರಲ್ಲ. ಆರಾಮಾಗಿ ನೀರಲ್ಲಿ ಡಿಸಾಲ್ವ್ ಆಗುತ್ತೆ ಮತ್ತು ಆರಾಮಾಗಿ ಟ್ರೈಕೋಡರ್ಮ ಬೆರೆಸಿ ಕೊಡ್ಬೋದು. ತುಂಬ ಚೆನ್ನಾಗಿದೆ ಇದು. ಈ ಥರ 50 ಕೆಜಿ ಪ್ಯಾಕಲ್ಲಿ ಮಾಡಿ ಸೇಲ್ ಮಾಡ್ತಾ ಇದ್ದಾರೆ. ಸರ್, ಒಂದು ನಿಮಿಷ ನಿಮಿಷ. ಅವ್ರು ರುದ್ರಮೂರ್ತಿ ಅವ್ರು ಮಾತಾಡ್ತಾರೆ. ಹೇಳಿ ಸರ್, ನಿಮ್ಮ ಊರ ಹೆಸರು ಮತ್ತು ನಿಮ್ಮ ಫೋನ್ ನಂಬರ್ ಹೇಳಿ.
ಸರ್, ರುದ್ರಮೂರ್ತಿ ಅಂತ ಹೇಳ್ಬಿಟ್ಟು, ನಮ್ಮೂರು ಬುಕ್ಕಾಂಬುದಿ, ಚಿಕ್ಕಮಗಳೂರು ಡಿಸ್ಟಿಕ್ ಅಲ್ಲಿ ಬರುತ್ತೆ, ಅಜ್ಜಂಪುರ ತಾಲೂಕು.
ಹೇಳಿ, ಹೆಂಗ್ ಎಲ್ಲಿಂದ ತರಿಸ್ಬಿಟ್ಟು ಹೆಂಗ್ ಕೊಡ್ತೀರಾ ನೀವು? ಇದು ಬೀಜ ಎಲ್ಲಿಂದ ತರ್ತೀರಾ ನೀವು?
ಬೀಜ ನಾವು ಆಂಧ್ರದಿಂದ ಸರ್, ಆಂಧ್ರ, ಗುಜರಾತ್, ಎಂಪಿಂದ ತರಿಸ್ತೀವಿ ಸರ್ ನಾವು. ನಿಮ್ಮಲ್ಲಿ ಎದುರಿಗೆ ಕ್ರಶ್ ಕ್ಲೀನ್ ಮಾಡಿಬಿಟ್ಟು, ಕಲ್ಲು ಮಣ್ಣು ತೆಗೆದ್ಬಿಟ್ಟು ನಿಮ್ಮ ಎದುರಿಗೆ ಕ್ರಷ್ ಮಾಡಿ ಕೊಡ್ತೀವಿ.
ಹಾಂ, ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಇದು?
ನಾವು 90ನೇ ಇಸ್ವಿಯಿಂದ ಮಾಡ್ತೀವಿ ಸರ್, 34 ವರ್ಷದಿಂದ ಮಾಡ್ತಾ ಇದ್ದೀವಿ. ನಮ್ಮ ತಂದೆ ಕಾಲದಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಬೇರೆಯವ್ರಿಗೂ ನಿಮಗೂ ಏನು ಡಿಫ್ರೆನ್ಸ್ ಅಂತ ನಾವು ಕೇಳೋದು?
ನಾವು ಹೇಳೋದಂದ್ರೆ, ನಾವು ನಿಮ್ಮ ರೈತರ ಎದುರಿಗೆ ಮಾಡ್ಕೊಡ್ತೀವಿ ಸರ್ ನಾವು. ಕಲ್ಲೇ ಇರ್ಬೋದು, ಮಣ್ಣೇ ಇರ್ಬೋದು, ನಿಮ್ಮ
ಕಲ್ಲು ಮಣ್ಣು ಸಪ್ರೇಟ್ ಮಾಡಿ ಮಾಡ್ಕೊಡ್ತೀರಾ?
ಮಾಡ್ಬಿಟ್ಟು ನಿಮ್ಮ ಎದುರಿಗೆ ನಾವು ಕ್ರಷ್ ಮಾಡ್ಕೊಡ್ತೀವಿ.
ಓಕೆ. ಎಲ್ಲಿಂದ ಇದಕ್ಕೆ ಬುಕ್ಕಾಂಬುದಿಗೆ ಯಾವ ಕಡೆಯಿಂದ ಬರಬೇಕು ರೈತರು ಬರೋದಾದ್ರೆ, ನಿಮ್ಮ ಹತ್ರ ತಗೊಳ್ಳೋದಾದ್ರೆ ರೂಟ್ ಯಾವ ಕಡೆಯಿಂದ ಬರಬೇಕು?
ಸರ್, ನಮ್ದು ಈಗ ಚನ್ನಗಿರಿಯಿಂದ ಕಡೆ ಬರ್ತದೆ, ಚನ್ನಗಿರಿಯಿಂದ ಬೀರೂರು ರಸ್ತೆಯಲ್ಲಿ ಬರುತ್ತೆ. ಬೀರೂರು ಕಡೆಯಿಂದನೂ ತರೀಕೆರೆ ನಮ್ಮದು ಅಜ್ಜಂಪುರ ಬಂದು ಬರ್ಬೋದು. ಈ ಕಡೆ ಚಿಕ್ಕನಹಳ್ಳಿ ದುರ್ಗದಿಂದ ಬರ್ತಂದ್ರೆ ಹೊಳಲ್ಕೆರೆ, ಹೊಸದುರ್ಗ ಕಡೆಯಿಂದ ಬರ್ಬೋದು.
ಓಕೆ ಸರ್, ಓಕೆ, ನಮಸ್ಕಾರ.
ನಮಸ್ಕಾರ.